ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಮೇ ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಮೈಸೂರಿನ ಬಿಜೆಪಿ ಕಚೇರಿಯಲ್ಲಿ ಯಡಿಯೂರಪ್ಪರವರ ಮಗ ಶಿವಮೊಗ್ಗ ಸಂಸದ ಬಿವೈ ರಾಘವೇಂದ್ರರವರಿಗೆ ಎಲ್ ನಾಗೇಂದ್ರ, ಮಹದೇವಸ್ವಾಮಿ ಶ್ರೀವತ್ಸರವರು ಸನ್ಮಾನಿಸಿದರು. ನಂತರ ಪತ್ರಕರ್ತರೊಂದಿಗೆ ಮಾತನಾಡಿದರು. ಈ ಸಂದರ್ಭದಲ್ಲಿ ದಿನೇಶ್ ಕೋಡ, ಕಿಶೋರ್, ಮಹೇಶ್ ರಾಜರಸ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ರಾತ್ರಿ ಒಂಬತ್ತೊಂಬತ್ತುವರೆ ಅಷ್ಟೊತ್ತಿಗೆ ನಮ್ಮ ಹಿಂದೂ ಕಾರ್ಯಕರ್ತ ಸುಹಾಸ್ ಶೆಟ್ಟಿ ಅವನ ಮೇಲಿರುವಂತ ಆರೋಪ ಇನ್ನೂ ಕೂಡ ತನಿಖೆ ಆಗ್ತಾ ಇದೆ, ನ್ಯಾಯಾಲಯದ ಚೌಕಟ್ಟಿನಲ್ಲಿದೆ. ಇತ್ತೀಚೆಗೆ ಬೇಲ್ ಮೇಲೆ ಬಂದಿದ್ದಾರೆ. ಆದರೆ ಕಾನೂನನ್ನೇ ಕೈಗೆತ್ಕೊಂಡು ಸುಹಾಸ್ ಶೆಟ್ಟಿಯನ್ನೇ ಕೇಂದ್ರವಾಗಿಟ್ಟುಕೊಂಡು ಫಾಲೋ ಮಾಡಿ ಬರ್ಬರವಾಗಿ ಸಾವಿರಾರು ಜನರ ಮಧ್ಯೆ ಮುಖ್ಯವಾದ ಸರ್ಕಲ್ನಲ್ಲಿ ಹತ್ಯೆ ಮಾಡುವ ಮುಖಾಂತರ ಇವರ ಗುಂಡಾಗಿರಿಯನ್ನ ಮತ್ತೊಮ್ಮೆ ಪ್ರದರ್ಶಿಸುವ ಪ್ರದರ್ಶಿಸುವಂತ ಕೆಲಸ ಹಿಂದೂಗಳ ನಾಯಕರ ಮೇಲೆ ಪದೇ ಪದೇ ಈ ರೀತಿಯಂತ ಕಾಂಗ್ರೆಸ್ ಸರ್ಕಾರ ಇರುವಂತ ಜಾಗದಲ್ಲಿ ಈ ರೀತಿಯಂತ ಘಟನೆಗಳು ಮರುಕಳಿಸ್ತಾ ಇರೋದು ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ಅಂದ್ರೆ ಎಲ್ಲೋ ಒಂದ್ ಕಡೆಗೆ ಕಾನೂನನ್ನ ಕೈಗೆ ಎತ್ಕೊಂಡಿದ್ದಾರೆ, ಎಲ್ಲೋ ಒಂದ್ ಕಡೆಗೆ ಅಂತ ಹಂತಕರಿಗೆ ಕಾಂಗ್ರೆಸ್ ಸರ್ಕಾರ ಎಲ್ಲಿದೆ ಅಲ್ಲಿ ನಮಗೆ ರಕ್ಷಣೆ ಇದೆ ಅಂತ ಒಂದು ಮನಸ್ಥಿತಿಯಲ್ಲಿ ಈ ರೀತಿಯಂತ ಘಟನೆಗಳು ಇಡೀ ರಾಜ್ಯಾದ್ಯಂತ ಮರುಕಳಿಸ್ತಾ, ಅದು ಶಿವಮೊಗ್ಗ ಇರ್ಬೋದು, ಅದು ನಮ್ಮ mysuru ಇರ್ಬೋದು, ಅದು ಮಂಗಳೂರು ಇರ್ಬೋದು. ಅದು ಎಸ್ಪೆಷಲಿ ಮಂಗಳೂರಲ್ಲಿ ಇತ್ತೀಚೆಗೆ ಈ ರೀತಿಯಂತ ಘಟನೆಗಳು ಹೆಚ್ಚಿಗೆ ಆಗ್ತಾ ಇದೆ. ಇದ್ರ ಮುಖಾಂತರ ಹಿಂದುತ್ವವನ್ನ ತುಳಿಯುವಂತ ಒಂದು ಎಲ್ಲ ರೀತಿಯಂತ ಷಡ್ಯಂತ್ರ ಇವತ್ತು ನಡೀತಾ ಇದೆ. ಗೌರವಾನ್ವಿತ ಮುಖ್ಯಮಂತ್ರಿಗಳ ಸಹಜವಾಗಿ ಮೊನ್ನೆ ಪ್ರಧಾನಮಂತ್ರಿಗಳು ತೆಗೆದುಕೊಂಡಂತ ನಿಲುವಿನ ಬಗ್ಗೆ, ಜಮ್ಮು ಕಾಶ್ಮೀರ್ ಪ್ರವಾಸಿಗರ ಮೇಲಾದಂತ ಘಟನೆ ಮೇರೆಗೆ ಒಂದು ಬಿಗಿಯಾದ ನಿಲುವನ್ನು ಏನು ತೆಗೆದುಕೊಳ್ತಾ ಇದ್ದಾರೆ ಅದ್ರ ಬಗ್ಗೆನೂ ಕೂಡ ಕಾಮೆಂಟ್ ಮಾಡುವಂತ ಪ್ರಯತ್ನವನ್ನು ಮಾಡಿದ್ರು. ಅಂದ್ರೆ ಈ ರೀತಿ ಎಲ್ಲೋ ಒಂದ್ ಕಡೆಗೆ ಆ ಕಾಂಗ್ರೆಸ್ ಸರ್ಕಾರದ ಒಂದು ಅನು ಅನುಕಂಪ ಈ ರೀತಿಯಂತ ಒಂದು ಘಟನೆಗಳ ಮೇಲೆ ಇರೋದ್ರಿಂದ, ಯಾಕೆಂದ್ರೆ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬರ್ತಿದ್ದಂಗೆ K G Halli D J Halli ಕೇಸಲ್ಲಿ ಎಲ್ಲರನ್ನೂ ಕೂಡ ಮಾಫಿ ಮಾಡುವಂತ ಕೆಲಸ ನಡೀತು. ಅದಾದ್ಮೇಲೆ ಹುಬ್ಳಿಯಲ್ಲಿ ಪೊಲೀಸ್ ಸ್ಟೇಷನ್ ಮೇಲೆ ಬೆಂಕಿ ಹಚ್ಚಿ ನಡೆದಂತ ಘಟನೆಯಲ್ಲೂ ಕೂಡ ಅವ್ರನ್ನ ಉಳಿಸುವಂತ ಪ್ರಯತ್ನಗಳಾಯಿತು. ಹಾಗಾಗಿ ಈ ರೀತಿಯಂತ ಘಟನೆ ಹೇಗಿದ್ರು ಕೂಡ ನಾಳೆ ನಾಡ್ದು ಮತ್ತೆ ಹೊರಗೆ ಬರ್ತೀವಿ ಅಂತ ಹೇಳಿ ಆ ವಿಶ್ವಾಸದಲ್ಲಿ ಈ ರೀತಿಯಂತ ಹಿಂದೂ ನಾಯಕರನ್ನ ಹುಡುಕಿ ಕೊಲೆ ಮಾಡುವಂತ ಷಡ್ಯಂತ್ರ ನಡೀತಾ ಇದೆ. ತುಂಬಾ ದಿನ ನಡೆಯಲ್ಲ ಇದು, ಎಲ್ಲದೂ ಕೂಡ ಸೂಕ್ಷ್ಮ, ಇಡೀ ದೇಶ ದೇಶ ಜನ ಇವತ್ತು ಗಮನಿಸ್ತಾ ಇದ್ದಾರೆ. ಏನೋ ಕೆಲವು ತಪ್ಪುಗಳಿಂದ ಏನೋ ಆ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ತಾವು ಇಲ್ಲಿ ಬಂದಿದ್ದೀರಿ, ಇಡೀ ದೇಶದಲ್ಲಿ ಎರಡು ರಾಜ್ಯದಲ್ಲಿ ಮಾತ್ರ ನೀವು ಇಲ್ಲಿದ್ದೀರಿ. ಇನ್ನೂ ಕೂಡ ಈ ರೀತಿಯಂತ ಎರಡು ಧರ್ಮಗಳ ಮಧ್ಯೆ ಈ ರೀತಿಯಂತ ಹಚ್ಕೊಂಡು ಈ ರೀತಿಯಂತ ಘಟನೆಗಳು ಏನು ನಡೀತಾ ಇದೆ, ಕಡಾತುಂಡುವಾಗಿ ಸರಿಯಾದ ರೀತಿಯಂತ ಒಂದು ಬಿಗಿಯಾದ ನಿಲುವನ್ನು ತೆಗೆದುಕೊಳ್ಳಿಲ್ಲ ಅಂದ್ರೆ ಮುಂದಿನ ಒಂದು ಕಾಂಗ್ರೆಸ್ಸಿನ ಒಂದು ಭವಿಷ್ಯನೂ ಕೂಡ ನುಚ್ಚುನೂರಾಗುತ್ತೆ. ಮತ್ತೆ ಮಾತಾಡೋದೊಂದು, ನಡವಳಿಕೆ ಒಂದು, ಅಂಬೇಡ್ಕರ್ ಸಂವಿಧಾನ ಬಗ್ಗೆ ಮಾತಾಡ್ತೀರಿ, ಇದೆಲ್ಲದೂ ಕೂಡ ಜೊತೆ ಜೊತೆಗೆ ಈ ರೀತಿಯಂತ ಹಿಂದೂ ನಾಯಕರ ಕಗ್ಗೊಲೆ ಏನಾಗ್ತಾ ಇದೆ, ಇದನ್ನ ಕಠೋರವಾಗಿ ಇಡೀ ಸಮಾಜ ಖಂಡಿಸುತ್ತೆ ಸರ್.
ಸರ್, ಈಗ ಕೇಂದ್ರ ಸರ್ಕಾರ ಜನಗಣತಿಯ ಜೊತೆ ಜಾತಿ ಗಣತಿಯನ್ನು ಕೂಡ ಆರಂಭಿಸಲಿಕ್ಕೆ ಒಂದು ದೊಡ್ಡ ಮಾತು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.
ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.